ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತು ಜನವರಿ ಇಪ್ಪತ್ತಾರರಂದು ನಾವು ಭಾರತೀಯರಾದ ನಾವೆಲ್ಲರೂ ಗಣರಾಜ್ಯ ದಿನೋತ್ಸವವನ್ನು ಆಚರಿಸುತ್ತಿದ್ದೇವೆ. ಆದರೆ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದಾಗ ಈ ದೇಶದಲ್ಲಿ ನಡೀತಕ್ಕಂತಹ ಜಾತೀಯತೆ, ಮೇಲು ಕೀಳು ಭೇದ ಭಾವ, ಅನೇಕ ಮೂಢರೂಢಿಗಳು, ಹಲವು ದೈವಗಳ ಅಜ್ಞಾನದ ಆಚರಣೆಗಳನ್ನು ಕಂಡು ಅಂದು Anubhava mantapa ಸ್ಥಾಪನೆ ಮಾಡಿದರಲ್ಲ, ಇಡೀ ವಿಶ್ವದ ಮೊಟ್ಟ ಮೊದಲನೇ ಗಣರಾಜ್ಯ ದಿನೋತ್ಸವ. ಆ ಅನುಭವ ಮಂಟಪದ ಅಧ್ಯಕ್ಷರಾಗಿರ್ತಕ್ಕಂತಹ ಅಲ್ಲಮ ಪ್ರಭುರವರು ಮತ್ತು ಎಲ್ಲ ಶರಣರೊಂದಿಗೆ ಮಹಾತ್ಮ ಬಸವಣ್ಣನವರು ಅನುಭವ ಮಂಟಪದಲ್ಲಿ ಭಾಗಿಯಾಗಿರ್ತಕ್ಕಂತಹ ಈ ಸಂದರ್ಭ ತಾವೆಲ್ಲರೂ ನೋಡಿಕೊಳ್ಳಬೇಕು. ಅವತ್ತಿನ ಅನುಭವ ಮಂಟಪದಲ್ಲಿ ಏನೆಲ್ಲ ನಡೀತಾ ಇತ್ತು, ಇವತ್ತಿನ ದೇಶದ ರಾಜಧಾನಿ ಸಂಸದ್ ಪಾರ್ಲಿಮೆಂಟ್ನಲ್ಲಿ ಏನು ನಡೀತಾ ಇದೆ, ದೇಶದ ರಾಜ್ಯಗಳ ವಿಧಾನಸಭೆಗಳಲ್ಲಿ ಏನು ನಡೀತಾ ಇದೆ, ಇದೆಲ್ಲ ನೋಡಿದಾಗ ಮತ್ತೆ ಮತ್ತೆ ಅಣ್ಣ ಬಸವಣ್ಣನವರ ನೆನಪು ಬರುತ್ತದೆ, ನಮ್ಮ ಅಲ್ಲಮ ಪ್ರಭುರವರ ನೆನಪು ಬರುತ್ತದೆ, ಅಕ್ಕ ಮಹಾದೇವಿರವರ ನೆನಪು ಬರುತ್ತದೆ. ಅಫಘಾನಿಸ್ತಾನದಿಂದ ಬಂದಿರತಕ್ಕಂಥ ಸೂಫಿ ಸಂತ್ ಮುಸ್ಲಿಂ ಇದ್ದವರು ಕೂಡ ಬಸವಣ್ಣನವರ ನೇತೃತ್ವದಲ್ಲಿ ಲಿಂಗ ತತ್ವದ ಲಿಂಗ ಆಯತ ಧರ್ಮಕ್ಕೆ ಮೊರೆ ಹೋಗಿ ಜಾತಿರಹಿತ ಧರ್ಮದಲ್ಲಿ ಸ್ವೀಕಾರ ಮಾಡಿಕೊಂಡಿರ್ತಕ್ಕಂಥ ಇತಿಹಾಸ ಕೂಡ ನಾವು ನೋಡಬಹುದು. ಕಾಶ್ಮೀರದಿಂದ ಮಹಾದೇವ್ ಭೋಪಾಲ್ ಒಬ್ಬ ರಾಜನಾಗಿರ್ತಕ್ಕಂಥವ್ರು ಕೂಡ ಅವರು ದಂಪತಿಗಳು ತಮ್ಮ ರಾಜುಟಿಕೆಯನ್ನು ಬಿಟ್ಟು ಬಸವಣ್ಣನವರ ಅನುಭವ ಮಂಟಪದಲ್ಲಿ ಭಾಗಿಯಾದರು. ಇಲ್ಲಿ ಬಂದು ಯಾರಿಗೂ ಕೂಡ ಕುಳಿತು ತಿನ್ನುವ ಒಂದು ಆ ಕೆಲಸ ಇರಲಿಲ್ಲ, ಪ್ರತಿಯೊಬ್ಬರು ಕಾಯಕ ಮಾಡಲೇಬೇಕಾಗಿತ್ತು. ಮೋಳಿಗೆ ಮಾರಯ್ಯನವರು ಅಡಿಗೆ ಮಾಡುವ ಸಲುವಾಗಿ ಒಣಗಿದ ಕಟ್ಟಿಗೆಯನ್ನು ತಂದು Anubhava mantapದಲ್ಲಿ ಕೊಟ್ಟು ಎಲ್ಲರ ಜೊತೆ ಅವತ್ತಿನ ದುಡಿಮೆಯ ದುಡ್ಡು Anubhava mantapಕ್ಕೆ ಕೊಟ್ಟು ಅಲ್ಲಿ ಎಲ್ಲರ ಜೊತೆ ಪ್ರಸಾದ ಪಡೆದುಕೊಂಡು ಬದುಕಿದ ಇತಿಹಾಸ ನಮ್ಮ Basava Kalyanದ Anubhava mantapದ ಇತಿಹಾಸವಿದೆ. ಇವತ್ತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ದೇಶದಲ್ಲಿ ಎಲ್ಲಿ ನೋಡಿದರಲ್ಲಿ ಗದ್ದಲ, ಜಗಳ, ಕಿರಿಕಿರಿ, ಕೊಲೆ, ಸುಲಿಗೆ, ಮೋಸ, ವಂಚನೆ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಇದಕ್ಕೆಲ್ಲ ಕೊನೆಗಾ ಕೊನೆಗಾಣಿಸಲು ನಮ್ಮ ಹನ್ನೆರಡನೇ ಶತಮಾನದ Anubhava mantapa, ಗಣರಾಜ್ಯ ದಿನೋತ್ಸವ, ಅದನ್ನು ನಾವು ನೆನಪಿಗೆ ಮಾಡಿಕೊಂಡು ಇವತ್ತಿನ ದೇಶದ ರಾಜಧಾನಿಯಾಗಿರ್ತಕ್ಕಂತಹ ದೆಹಲಿಯಲ್ಲಿ ಲೋಕಸಭೆಯಲ್ಲಿ ಕೂಡ ನಮ್ಮ ಅಣ್ಣ ಬಸವಣ್ಣನವರ ಶರಣರ ವಚನಗಳ ಚಿಂತನೆ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತಾ ತಮ್ಮೆಲ್ಲರಿಗೂ ಇವತ್ತಿನ ಜನವರಿ ಇಪ್ಪತ್ತಾರರಂದು ಈ ಮುಂಜಾನೆಯ ಸತ್ಯ ಸಂದೇಶಗಳನ್ನು ತಿಳಿಸುತ್ತಾ ಈ ಸಂದೇಶವನ್ನು भारत देश के हर कोने कोने तक ऐसा विचार जाना चाहिए। ये तेईस भाषा में शरणों का वचन का किताब मिलता है। इतना मैं बोलते हुए लास्ट में पूरे मेरा भारतवासियों को मैं Basava Kalyan की दुनिया का फर्स्ट पार्लियामेंट Anubhava mantapa Lok Sabha की तरफ से मैं शरणों करते हुए, अगर ये विचार आपको अच्छा मालूम हो गया तो एक सौ पैंतालीस करोड़ जनता को हमारा बारहवीं शताब्दी में का Anubhava mantapa का विचार प्रचार करने का कोशिश कीजिए। मैं इतना बोलते हुए लास्ट में सभी मेरा भारतवासियों को आज का छब्बीस जनवरी का गणराज्य दिनोत्सव का शरण करता हूँ।